ಜೀವನ ಹೇತುನಾ ಕಂಠೆ ಬದ್ಧಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತೋ ಸುಮುಹೂರ್ತೋಸ್ತು ಸುಮುಹೂರ್ತೋ ಅಸ್ತು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ತೇಂಗ್ರಿಯಗಂ ಸ್ಮರಾಮಿ.
ವಧುವರರು ದಯವಿಟ್ಟು ಒಬ್ಬೊಬ್ಬರಾಗಿ ಗುರುಗಳ ಆಶೀರ್ವಾದ ತಗೊಂಡು ಹೋಗ್ಬೇಕು. ಫಲ ತಾಂಬೂಲ ಮತ್ತೆ ಶ್ರೀಮಠದ ವತಿಯಿಂದ ಬಾಗಿನ ಕೊಡೋದಕ್ಕೆ ಫಲ ಮತ್ತೆ ಬಾಗಿನಗಳು ಕೊಡಿ. ಗಲಿಬಿಲಿ ಮಾಡ್ಕೊಂಬಿಡಿ, ನಿಧಾನವಾಗಿ ದಯವಿಟ್ಟು ಒಬ್ಬೊಬ್ಬರಾಗಿ ಬರಬೇಕು.
ವಧುವರರು ಮಾತ್ರ ಆಗಮಿಸಬೇಕಾಗಿ ವಿನಂತಿ. ವಧುವರರು ಮಾತ್ರ ಆಗಮಿಸಬೇಕು.
ವಧುವರರು ಬಂದು ಸಾಲಾಗಿ ಇಲ್ಲಿ ಕೆಳಗಡೆ ಆಸೀನರಾಗಬೇಕು.
ಆಸೀನರಾಗಿ ಒಬ್ಬೊಬ್ಬರು ಒಬ್ಬೊಬ್ಬರಾಗಿ ಆಸೀನರಾಗಿ.
ಸೈಡಿ ಬಾ. ಈ ಕಡೆ, ಈ ಕಡೆ ನೋಡಿ, ಗಂಡು ಗಂಡು ಗಂಡು.
ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರೀಂ. ಸುಕ್ಷೇತ್ರ ಶಿವಗಿರಿಯ ಮಹಾಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸೋಮವಾರದ ಪವಿತ್ರ ಗಳಿಗೆಯಲ್ಲಿ ಬೆಳಕಿನ ಲಕ್ಷ ದೀಪೋತ್ಸವದ ಸಮಾರಂಭವನ್ನು ಹಮ್ಮಿಕೊಂಡಂಥ ದೈವಿ ಸನ್ನಿಧಿಯಲ್ಲಿ ದೀಪೋತ್ಸವದ ಕಾರ್ಯಕ್ರಮ ಮತ್ತು ಉಚಿತ ಸರಳ ವಿವಾಹ ಮಹೋತ್ಸವದ ಕಾರ್ಯಕ್ರಮ ಸಾಂಗೋಪಾಂಗವಾಗಿ ಸರಳವಾಗಿ ಕುವೆಂಪುರವರ ಮಂತ್ರಮಾಂಗಲ್ಯ ವಿವಾಹ ಪದ್ಧತಿಯಂತೆ ಇಂದು ನವ ಬದುಕಿಗೆ ನವ ದಂಪತಿಗಳು ಕಾಲಿಟ್ಟ ಈ ಪವಿತ್ರ ಗಳಿಗೆಯ ಸಂದರ್ಭದಲ್ಲಿ ಕ್ಷೇತ್ರಾಧಿದೇವತೆ ಶಿವಾಲದ ಮೂರ್ತಿಯನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಇಂದಿನ ಈ ಪವಿತ್ರ ಕಾರ್ಯಕ್ರಮದಲ್ಲಿ ದೇಗುಲ ಮಠದ ಶ್ರೀಗಳು, ನಮ್ಮ ಮರಳೆಗವಿ ಮಠದ ಪೂಜ್ಯರು, ಬೇವೂರು ಮಠದ ಶ್ರೀಗಳು ಉಪಸ್ಥಿತಿಯನ್ನು ದಯಪಾಲಿಸಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಆದಿಚುಂಚಿ ಮಹಾಸಂಸ್ಥಾನದ ಹಿರಿಯ ಯತಿಗಳಾಗಿ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರ ಉಪಸ್ಥಿತಿ, ಶಿವಲಿಂಗಾನಂದ ಸ್ವಾಮೀಜಿಯವರು, ನಮ್ಮ ಹಾಸನ ಜಿಲ್ಲಾ ಸ್ವಾಮಿಗಳಿದ್ದಾರೆ, ಶಂಭುನಾಥ ಸ್ವಾಮಿಗಳು, ಧರ್ಮಪಾಲನಾಥ ಸ್ವಾಮಿಗಳು, ಚಂದ್ರಶೇಖರನಾಥ ಸ್ವಾಮಿಗಳು, ಗುಣನಾಥ ಸ್ವಾಮಿಗಳು, ಮಂಗಳನಾಥ ಸ್ವಾಮಿಗಳು, ಸಾಕಷ್ಟು ಜನ ಸ್ವಾಮಿಗಳು ಬಂದಿದ್ದಾರೆ. ಮತ್ತು ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುವಾಗಿ ನಿಂತು ನಿಮ್ಮೆಲ್ಲರ ನೆಚ್ಚಿನ ಮೆಚ್ಚಿದ ಆರಾಧ್ಯ ಸ್ವಾಮಿಗಳು ಅನ್ನದಾನೇಶ್ವರನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಮತ್ತು ಕಾರ್ಯಕ್ರಮಕ್ಕೆ ಸಹಜವಾಗಿಯೇ ನಮ್ಮ ಶ್ರೀಕಂಠ ಅವರು ಬಂದಿದ್ದಾರೆ. ಶಿವಾಲ ಬೆಟ್ಟದ ಅಪ್ಪನ ಕಾರ್ಯಕ್ರಮಕ್ಕೆ ಶಿವಾನಂದ ಮೂರ್ತಿಗಳು ADC ವಿಶೇಷ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ತಹಸೀಲ್ದಾರ್ ಅವರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಹೊಸ ಬದುಕಿಗೆ ಯೂನಿವರ್ಸಿಟಿ ಗ್ರ್ಯಾಜುಯೇಷನ್ ಡೇಗಳಲ್ಲಿ ಸ್ವೇರಿಂಗ್ ಇನ್ ಸೆರೆಮನಿಯನ್ನು ಬೋಧಿಸ್ತಾರೆ ಅವರು. ಅಂತಹ ರೀತಿಯಲ್ಲಿ ಹೊಸ ಬದುಕಿಗೆ, ನವ ಬದುಕಿಗೆ ಒಂದು ಪ್ರಮಾಣ ವಚನವನ್ನು ಬೋಧಿಸಿದ ಪುಟ್ಟಸ್ವಾಮಣ್ಣವರು, DCC ಬ್ಯಾಂಕಿನ ಅಧ್ಯಕ್ಷರು, ಸಾಕಷ್ಟು ಜನ ವೇದಿಕೆಯಲ್ಲಿ ಕುಳಿತಿದ್ದೀರಿ. ನಿಮ್ಮೆಲ್ಲರನ್ನ ಮತ್ತು ವೇದಿಕೆ ಮುಂದೆ ಕುಳಿತಿರ್ತಕ್ಕಂಥ ಅತಿಥಿ ಮಹೋದಯರನ್ನ, ಗಣ್ಯರನ್ನ, ಪ್ರೀತಿಯ ಸದ್ಭಕ್ತರನ್ನ, ಮಾತೆಯರನ್ನ, ಪ್ರೀತಿಯ ಮಕ್ಕಳನ್ನ ನೆನಪು ಮಾಡಿಕೊಳ್ತಾ ಮಾಧ್ಯಮ ಸ್ನೇಹಿತರೆ, ಮದುವೆಗೋಸ್ಕರ ಬಂದಿದ್ರೆ ಮದುವೆ ಮುಗೀತು, ಇನ್ನು ಮಾತುಗಳಿಗೆ ಅವಕಾಶ ಇಲ್ಲ. ಈಗ ಹೆಣ್ಣು ಗಂಡುಗಳಿಗೆ ಮುಯ್ಯಾಕೋ ಟೈಮು, ನೀವೆಲ್ಲ ಕಾಯ್ತಾ ಇದ್ದೀರಿ. ಸ್ವಾಮಿಗಳಿಗೆ ಕಾಣಿಕೆ ಕೊಡಿ ಅಂದ್ರೆ ಯಾರು ಕೊಡೋದಿಲ್ಲ, ಆದರೆ ಹೆಣ್ಣು ಗಂಡುಗಳಿಗೆ ಮುಯ್ಯಾಕ್ಲಿಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದೀರಿ. ಇವತ್ತು ಬಂದಿರತಕ್ಕಂಥ ಮದುವೆಗೆ ಬಂದಿರತಕ್ಕಂಥ ಸ್ವಾಮಿಗಳನ್ನು ನೋಡಿಯೇ ಪೂಜ್ಯ ಸ್ವಾಮೀಜಿಯವರು ಹೇಳಿದರು, ನೀವೇನಾದ್ರೂ ಮದುವೆ ಮಾಡ್ಕೊಂಡಿದ್ರೆ ಮನೆಯಲ್ಲಿ ಒಬ್ಬ ಸ್ವಾಮಿ ಕರೆದಿದ್ರು ಕೂಡ ಬರ್ತಿರ್ಲಿಲ್ಲ. ಆದರೆ ಸರಳ ವಿವಾಹ ಅಂತ ಹೇಳಿ ನೀವು ಈ ಕಾರ್ಯಕ್ರಮವನ್ನು ಶ್ರೀ ಸನ್ನಿಧಿಯಲ್ಲಿ ಮಾಡ್ತಾ ಇರೋದ್ರಿಂದ ಎಷ್ಟೊಂದು ಜನ ಸನ್ಯಾಸಿಗಳು ಇವರ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತಂದ್ರೆ ಅದಕ್ಕೆ ಅವ್ರು ಹೇಳಿದರು, ಇದು ಸರಳವಾದದ್ದಲ್ಲ, ನಿಜವಾದ ಅರ್ಥದಲ್ಲಿ ಸಂಭ್ರಮದ ಮತ್ತು ಸಮೃದ್ಧಿಯ ಮದುವೆಯ ಒಂದು ಕಾರ್ಯಕ್ರಮ.
ಇಂತಹ ಹೊತ್ತಿನಲ್ಲಿ ಮದುವೆ ಆಗ್ತಾ ಇರ್ತಕ್ಕಂಥವ್ರಿಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಏನು ಜವಾಬ್ದಾರಿ? ಸ್ವಾಮಿಗಳ ಸನ್ನಿಧಿಯಲ್ಲಿ ಮದುವೆ ಆದಂತಹವರು ಎಂದೂ ಕೂಡ ಗಂಡು ಹೆಣ್ಣುಗಳು ಕಿತ್ತಾಡಬಾರ್ದು ಅಂತಕ್ಕಂತಹದ್ದು. ಸಾಮಾನ್ಯವಾಗಿ ಮದುವೆ ಆಗೋ ಟೈಮಲ್ಲಿ ತುಂಬ ಖುಷಿ ಖುಷಿಯಾಗಿ ಮದುವೆ ಆಗ್ತಾರೆ. ಅದೇ ಒಂದು ವರ್ಷ ಆದಮೇಲೆ ಯೋಚನೆ ಮಾಡಬೇಕು. ಭಾನುವಾರ ನಾವು ಕ್ಷೇತ್ರದಲ್ಲಿ ಕುಳಿತುಕೊಳ್ತೇವೆ, ನಿಮಗೆ ಗೊತ್ತು, ನಿನ್ನೆ ಭಾನುವಾರ ಇತ್ತು. ಕೆಲವರು ತಾಯಂದ್ರು ಬರ್ತಾರೆ, ಏನಪ್ಪ ನನ್ನ ಮಗನಿಗೆ ಹೆಣ್ಣು ಸಿಗಲಿಲ್ಲ ಅಂತ. ಆಯಿತು ತಾಯಿ, ಅಲ್ಲಿ ದೇವಿಗೆ ದರ್ಶನ ಮಾಡಿ ನಮಸ್ಕಾರ ಮಾಡ್ಕೊಂಡು ಹೋಗಿ ಸ್ತಂಭಾಂಬಿಕೆಗೆ ಅಂತ ಹೇಳ್ತೇವೆ. ಸರಿ, ಒಂದು ವರ್ಷ ಆದ್ಮೇಲೆ ಮತ್ತೆ ಬರ್ತಾರೆ, ಏನೋ ಕಳೆದ ವರ್ಷ ಬಂದಿದ್ದೆ, ದೇವಿಗೆ ನಮಸ್ಕಾರ ಮಾಡ್ಕೊಂಡು ನಿಮ್ಮ ಆಶೀರ್ವಾದ ತೆಗೆದುಕೊಂಡು ಹೋಗಿದ್ದು, ಒಂದು ಒಳ್ಳೆ ಹೆಣ್ಮಗಳು ಸಿಕ್ಕಿದ್ಲು, ಆದರೆ ವರ್ಷ ಆದ್ರೂ ಇನ್ನೂ ಒಂದು ಮಗು ಆಗಲಿಲ್ಲ, ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ಸರಿ, ಮತ್ತೆ ಅದೇ ದೇವಿಯನ್ನು ತೋರಿಸ್ತೇವೆ. ಮತ್ತೆ ಇನ್ನೊಂದು ವರ್ಷನ 2 ವರ್ಷನ ಬಿಟ್ಕೊಂಡು ಬರ್ತಾರೆ. ಅವರಿಬ್ರು ಕಿತ್ತಾಡ್ತಾವ್ರಪ್ಪ, ನಿನ್ನ ಸನ್ನಿಧಿಗೆ ಬಂದು ಆಶೀರ್ವಾದ ತೆಗೆದುಕೊಂಡು ಹೋಗಿ ಮದುವೆ ಮಾಡಿದ್ರು ಕೂಡ ಅವ್ರು ಕಿತ್ತಾಡ್ತಾರೆ ಅಂದ್ರೆ ನಿನ್ನ ಆಶೀರ್ವಾದ ಏನಾಯ್ತಪ್ಪ ಅಂತ ಕೇಳ್ತಾರೆ. ಪ್ರತಿಯೊಂದಕ್ಕೂ ಕೂಡ ಸ್ವಾಮಿಗಳನ್ನೇ ಅವ್ರ ಜವಾಬ್ದಾರಿ ಮಾಡ್ತಕ್ಕಂಥ ಹೊತ್ತಿನಲ್ಲಿ ಗಂಡು ಹೆಣ್ಣುಗಳಿಗೆ ದೊಡ್ಡ ಜವಾಬ್ದಾರಿ ಏನಪ್ಪ ಅಂತ ಅಂದ್ರೆ, ನಮ್ಮನ್ನ ಜವಾಬ್ದಾರಿ ಮಾಡ್ತಾರಪ್ಪ, ನೀವುಗಳು ಕಿತ್ತಾಡದಲೇನೆ ಒಗ್ಗಟ್ಟಿನಿಂದ ತುಂಬ ಸುಂದರವಾಗಿ ಬದುಕನ್ನು ನಡೆಸಿ ಅಂತ ಹೇಳ್ತಕ್ಕಂತಹದ್ದು. ಈ ಕಾರಣಕ್ಕೋಸ್ಕರ ಇವತ್ತು ಅವರಿಗೆ ದೊಡ್ಡ ಜವಾಬ್ದಾರಿ ಮತ್ತು ನಮಗೂ ಕೂಡ ದೊಡ್ಡ ಜವಾಬ್ದಾರಿ. ಗಂಡು ಹೆಣ್ಣುಗಳು ಸರಿಯಾದ ರೀತಿಯಲ್ಲಿ ಬದುಕಲಿಲ್ಲ ಅಂದರೆ ಗಂಡ ಹೆಂಡತಿಯಾಗಿ ಕೊನೆಗೆ ಬಂದು ನಮ್ಮ ಹತ್ರ ಅಪ್ಪ ಅಮ್ಮಂದ್ರು ದೂರ ಹೇಳ್ತಾರೆ. ಆ ರೀತಿ ದೂರನ್ನು ತರದ ರೀತಿಯಲ್ಲಿ ಏನು ಮಾಡೋದು, ಅವ್ರಿಗೆ ಮುಖ ಕೇಳಬೇಕಾಗಿತ್ತು, ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಅವರು. ನಿಮ್ಮ ಕಡೆ ಮುಖ ಮಾಡ್ಕೊಂಡು ಕೊಡ್ತಿದ್ದಾರೆ, ನಮ್ಮ ಕಡೆ ಮುಖ ಮಾಡಿ ಕುಳಿತುಕೊಬೇಕಾಗಿತ್ತು ಸ್ವಲ್ಪ ಹೊತ್ತು. ಇಂತಹ ಹೊತ್ತಿನಲ್ಲಿ ಕಾರ್ತೀಕ ಸೋಮವಾರದ ಬೆಳಕಿನ ಹಬ್ಬದ ದಿನದಂದೇ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂತಹ ಉದ್ದೇಶ ಏನು? ನಮ್ಮ ಅರಳೆಗವಿ ಸ್ವಾಮಿಗಳು ಧರ್ಮವನ್ನು ಪಾಲನೆ ಮಾಡ್ಬೇಕು ನೀವೆಲ್ಲ ಅಂತ ಹೇಳ್ತಿದ್ರು, ಕೇಳಿಸ್ಕೊಂಡ್ರ? ಅದಕ್ಕೆ ಅವ್ರು ಹೇಳಿದ್ರು, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಒಂದು ಮಾತನಾಡಿದ್ರು. ನೀವು ಧರ್ಮವನ್ನು ರಕ್ಷಣೆ ಮಾಡಿದರೆ ಧರ್ಮ ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಸರಿಯಾಗಿ ಪ್ರಕೃತಿಯಲ್ಲಿ ಆಕ್ಸಿಜನ್ ಅನ್ನು, ಆಮ್ಲಜನಕವನ್ನು ಎಷ್ಟಿರಬೇಕು ಅಷ್ಟು ಇಟ್ಕೊಂಡದ್ದೇ ಆದರೆ ಆಮ್ಲಜನಕ ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಅರ್ಥ ಆಗುತ್ತಲ್ಲ? ಆಕ್ಸಿಜನ್ ನೇಚರ್ನಲ್ಲಿ ಒಂದು 21% ಇರಬೇಕಂತೆ ಒಟ್ಟು ಪರ್ಸೆಂಟ್ನಲ್ಲಿ. ಅಷ್ಟು ಪರ್ಸೆಂಟೇಜು ಆಕ್ಸಿಜನ್ನು ತುಂಬ ಶುದ್ಧವಾಗಿ ಇರೋ ಹಾಗೆ ನಾವು ನೋಡಿಕೊಂಡ್ರೆ ಯಾರ ಆರೋಗ್ಯ ಚೆನ್ನಾಗಿರುತ್ತೆ? ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ರೀತಿ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಇರೋ ರೀತಿಯಲ್ಲಿ ಇಟ್ಟುಕೊಂಡದ್ದೇ ಆದರೆ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗಿದ್ರೆ ಕೆಲವರು ಹೇಳ್ಬೋದು, ಧರ್ಮ ಅಂದರೆ ಏನು ಸ್ವಾಮಿಗಳಾಗಿದ್ರೆ, ಧರ್ಮವನ್ನು ಏನಂತ ಗೊತ್ತಿದ್ರೆ ತಾನೇ ನಾವು ಚೆನ್ನಾಗಿ ಇಟ್ಕೊಳ್ಳಿಕ್ಕಾಗೋದು. ಆಕ್ಸಿಜನ್ ಅಂತೂ ಗೊತ್ತಾಗುತ್ತೆ, ಎಲ್ಲಿ ಗಿಡ ಮರ ಬೆಳೆದ್ರೆ, ಆ ನಂತರ ಎಲ್ಲಿ ಪೊಲ್ಯೂಷನ್ ಇಲ್ದಂಗೆ ನೋಡ್ಕೊಂಡದ್ದೇ ಆದರೆ ಅಲ್ಲಿ ಗಾಳಿ ಶುದ್ಧವಾಗಿರುತ್ತೆ ಅಂತಕ್ಕಂಥ ನಮಗೆ ಗೊತ್ತಿದೆ. ಅದಕ್ಕೋಸ್ಕರ ಅದನ್ನೆಲ್ಲ ಚೆನ್ನಾಗಿ ಇಟ್ಕೊಳ್ತೇವೆ. ಆದರೆ ಧರ್ಮವನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂದರೆ ಏನು ಅಂತಕ್ಕಂಥ ಒಂದು ಪ್ರಶ್ನೆಗೆ ಸ್ವಾಮಿಗಳು ಅವಾಗಲೇ ಹೇಳಿದರು, ಧರ್ಮಕ್ಕೆ ಒಂದು ಡೆಫಿನೇಷನ್ನ ಕೊಟ್ಟರು. ನಾವು ಹೇಳೋ ಹಾಗೆ ಕ್ರಿಶ್ಚಿಯನ್ ಧರ್ಮ, ಹಿಂದೂ ಧರ್ಮ, ಇಸ್ಲಾಂ ಧರ್ಮ ಎಂಥದ್ದು ಧರ್ಮಗಳಿದಾವಲ್ಲ, ಆ ಧರ್ಮದ ಬಗ್ಗೆ ಪೂಜ್ಯ ಭಾವನೆ ಇಟ್ಕೊಂಡು ಸ್ವಲ್ಪ ಆಮೇಲೆ ಯೋಚನೆ ಮಾಡೋಣ. ಆದರೆ ಇಲ್ಲಿ ನಾವು ಧರ್ಮದಿಂದ ನಡೆಯಿರಿ ಅಂತ ಏನು ಸ್ವಾಮಿಗಳು ಹೇಳಿದರು, ನಮ್ಮ ಪೂಜ್ಯರೆಲ್ಲರೂ ಕೂಡ ಹೇಳಿದ್ರಲ್ಲ, ಅರ್ಥ ಏನು ಅಂತಂದರೆ ಸನ್ಯಾಸಿಗಳ ಸನ್ನಿಧಿಯಲ್ಲಿ, ಈ ಅಧಿಕಾರಿಗಳ ಸನ್ನಿಧಿಯಲ್ಲಿ ಕುಳಿತು ಧರ್ಮದ ಬೋಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಧರ್ಮ ಅಂದರೆ ಏನು, ಆಮ್ಲಜನಕ ಅಂದರೆ ಏನು ಅಂತ ನಮಗೆ ಗೊತ್ತಿರೋದ್ರಿಂದ ಅದು ಸರಿ. ಧರ್ಮ ಅಂದರೆ ಏನು, ಅದಕ್ಕೊಂದು ಡೆಫಿನಿಷನನ್ನು ತುಂಬ ಸಣ್ಣ ವ್ಯಾಖ್ಯಾನವನ್ನು ಕೊಟ್ಟರು. ಯಥಾ ಅಭ್ಯುದಯೋ ನಿಶ್ರೇಯಸೋ ಸಿದ್ಧಿ ಸಾ ಧರ್ಮ. ಅಂದರೆ ಏನು, ಯಾವ ವ್ಯಕ್ತಿ ಈ ಭೂಮಿಯಲ್ಲಿ ಮನುಷ್ಯ ರೂಪವನ್ನು ತಾಳಿ ವಾಸ ಮಾಡ್ತಿರ್ತಾನೋ ಅಂತಹ ವ್ಯಕ್ತಿ ಯಥಾ ಅಭ್ಯುದಯೋ ಅಂದರೆ ಈ ನಾನು ಸನ್ಯಾಸಿ ಆಗೋಗ್ಬಿಡ್ತೇನೆ, ವೈರಾಗ್ಯ ಮೂರ್ತಿ ಆಗ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಈ ಜಗತ್ತಿನ ಸಮೃದ್ಧಿನ, ಜಗತ್ತಿನ ಸೌಂದರ್ಯವನ್ನು, ಜಗತ್ತಿನ ಸೊಬಗನ್ನು ನಾವು ನಿರಾಕರಣೆ ಮಾಡೋ ಹಾಗಿಲ್ಲ. ನಾನು ಸನ್ಯಾಸಿ ಆಗಿದ್ದೇನೆ ಅಂತ ಒಂದೇ ಕಾರಣಕ್ಕೋಸ್ಕರ ಇರ್ತಕ್ಕಂಥ ಪ್ರಕೃತಿನ ನಾಶ ಮಾಡಿದರೆ ಸನ್ಯಾಸಿ ಅಂತ ಹೇಳಲಿಕ್ಕಾಗುತ್ತಾ? ಒಂದು ಜ್ಞಾನಿ ಅಂತ ಹೇಳಲಿಕ್ಕಾಗುತ್ತಾ? ಯಾರೋ ಕಷ್ಟ ಬಿದ್ದು ತನ್ನ ಬದುಕಿನ ಸುತ್ತ ಸಂಪತ್ತನ್ನು ಸೃಷ್ಟಿ ಮಾಡಿಕೊಡ್ತಾ ಇದ್ದಾನೆ ಅಂತ ಹೇಳಿ ಆ ಸಂಪತ್ತನ್ನು ನಿರಾಕರಣೆ ಮಾಡಿದ್ರೆ ಜ್ಞಾನಿ ಲಕ್ಷಣ ಆಗೋದಿಲ್ಲ. ಅದಕ್ಕೆ ಹೇಳಿದ್ದು ಧರ್ಮ ಅಂದ್ರೆ ಏನಪ್ಪಾ ಅಂತಂದ್ರೆ, ಆಧುನಿಕವಾಗಿರ್ತಕ್ಕಂಥ ಹೊರ ಜಗತ್ತಿನ ಸಂಪತ್ತನ್ನ, ಸಮೃದ್ಧಿಯನ್ನ ಗಳಿಸೋದು ಒಂದು ಕಡೆ, ಕೇವಲ ಹೊರಗಿನ ಸಂಪತ್ತನ್ನ ಮಾಡಿ ಭೋಗದಲ್ಲಿ ಮುಳುಗೋದ್ರ ಬದಲು ಅದರ ಜೊತೆಯಲ್ಲಿ, ಹೊರಗಿನ ಸಂಪತ್ತಿನ ಜೊತೆಯಲ್ಲಿ ಇವತ್ತು ಕಾರ್ತೀಕ ಸೋಮವಾರದ ಜ್ಯೋತಿ ಬೆಳಕನ್ನು ಮಾಡ್ತಾ ಇದೀವಲ್ಲ, ಹೊರಗಿನ ಜ್ಯೋತಿ ಭೌತಿಕ ಸಮೃದ್ಧಿ, ಒಳಗಿನ ಜ್ಯೋತಿ ಆಧ್ಯಾತ್ಮಿಕ ಸಮೃದ್ಧಿ. ಈ ಎರಡನ್ನೂ ಕೂಡ ಯಾರು ಬದುಕಿನಲ್ಲಿ ಮೇಳೈಸ್ಕೊಳ್ತಾರೋ, ಕೇವಲ ಆಧುನಿಕವಾಗಿರ್ತಕ್ಕಂಥ ಸಂಪತ್ತಿನ ಸಮೃದ್ಧಿಯನ್ನು ಪಡ್ಕೊಳ್ತಕ್ಕಂಥದ್ದಲ್ಲ, ಅಥವಾ ಎಲ್ಲವನ್ನು ಕೂಡ ಬಿಟ್ಟು ಕೊನೆಗೆ ಜಗತ್ತನ್ನು ನಿರಾಕರಣೆ ಮಾಡಿ ಒಳಗಡೆ ಅಷ್ಟೇ ಕುಳಿತುಕೊಳ್ತಕ್ಕಂಥದ್ದಲ್ಲ. ಅದೆಂದೋ ಒಂದು ದಿನ ಬರ್ತದೆ. ಕಣ್ಣ ಮುಚ್ಚೆ ಕಾಡೆಗೂಡೆ ಮುದ್ದಿನ ಮೂಟೆ ಅಂತ ಹೇಳ್ತಾರಲ್ಲ, ಯಾವುದೋ ಒಂದೊಂದು ಯುಗಕ್ಕೆ ಒಬ್ಬೊಬ್ಬ ಮುಕ್ತನಾಗ್ತಾನೆ, ಎಂದೋ ಒಂದು ದಿನ ಮುಕ್ತ ಆಗ್ತಕ್ಕಂತಹದ್ದು. ಅದು ಬಿಟ್ಟು ಪ್ರತಿನಿತ್ಯವೂ ಕೂಡ ನಾನು ಜಗತ್ತನ್ನು ನಿರಾಕರಣೆ ಮಾಡ್ತೀನಿ ಅಂತ ಕುಳಿತುಕೊಳ್ಳೋದು ಕೂಡ ಧರ್ಮ ಅಲ್ಲ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದೇನು, ಹೊರಗೆ ಕಾಣಿಸ್ತಾ ಇರ್ತಕ್ಕಂಥ ನನ್ನ ದೇಹ, ಮನಸ್ಸು ಮತ್ತು ಪ್ರಕೃತಿಯನ್ನು ಸರಿಯಾದ ರೀತಿ ಇಟ್ಕೊಳೋ ರೀತಿಯಲ್ಲಿ ನನ್ನ ಸ್ವಸ್ವರೂಪವಾದ ಜ್ಞಾನವನ್ನು ಕೂಡ ಪಡ್ಕೊಳ್ತಕ್ಕಂತಹದ್ದು ಧರ್ಮ ಅಂತ ಹೇಳಿದರು. ಈಗ ಅರ್ಥ ಆಯ್ತಲ್ಲ? ಮದುವೆ ಆಗಿರ್ತಕ್ಕಂತಹ ಗಂಡು ಹೆಣ್ಣುಗಳು ಹೊರಗಿನ ಪ್ರಾಪಂಚಿಕ ಬದುಕನ್ನು, ಸಂಸಾರವನ್ನು ಮಾಡ್ತಾ ಮಾಡ್ತಾನೆ ಆಧ್ಯಾತ್ಮಿಕ ಜೀವನವನ್ನು ಕೂಡ ಒಟ್ಟೊಟ್ಟಿಗೆನೇ ಮಾಡಿದ್ಯಾದ್ರೆ ಈ ಎರಡನ್ನು ಕೂಡ ಯಾವ ವ್ಯಕ್ತಿ ಮಾಡ್ತಾನೋ ಇದು ಧರ್ಮ. ಈ ಧರ್ಮ ನಮ್ಮನ್ನು ನೋಡಿಕೊಳ್ಳುತ್ತೆ. ಧರ್ಮವನ್ನು ನೀವು ಅನುಸರಣೆ ಮಾಡಿದ್ಯಾದ್ರೆ ಇವತ್ತು ಹೊರಗೆ ಬೆಳಗುವ ಜ್ಯೋತಿ, ಹೊರಗೆ ನಾನು ನಿಮ್ಮ ಮನೆಯಲ್ಲಿ ನೀವು ಬೆಳಕನ್ನು ಬೆಳಗಿಸ್ಕೊಂಡ್ರೆ ನಮ್ಮ ಮನೆಗೆ ಉಪಯೋಗ ಆಗುತ್ತಾ? ಸ್ವಾಮಿಗಳು ಅವರ ಮಠದಲ್ಲಿ ಜ್ಯೋತಿಯನ್ನು ಬೆಳಗಿಸಿಕೊಂಡ್ರೆ ಚುಂಚನಗಿರಿ ಮಠ ಬೆಳಗೋದಿಲ್ಲ. ಚುಂಚನಗಿರಿ ಮಠದಲ್ಲಿ ಬೆಳಕನ್ನು ಹೊತ್ತಿಸಿದ್ರೆ ಮರಳೆಗವಿ ಮಠ ಬೆಳಗೋದಿಲ್ಲ. ಅವರವ್ರ ಮಠದ ಬೆಳಕನ್ನು ಅವರವರೇ ಬೆಳಗಿಸ್ಕೊಳ್ಬೇಕು. ಅದೇ ರೀತಿಯಲ್ಲಿ ಯಾರೋ ಒಬ್ಬ ಬುದ್ಧ ಜ್ಞಾನಿ ಆಗಿ ಹೋದ ಅಂತ ಬರೀ ಅವರೊಬ್ಬನ್ನೇ ಪೂಜೆ ಮಾಡ್ಕೊಂಡು ಕುಳಿತುಕೊಂಡ್ರೆ ನಮಗೆ ಬರೋ ಲಾಭ ಏನಿಲ್ಲ. ಶಿವಾಲಪ್ಪನವರು ಹಿಂದೆ ಎಂದೋ ತಪಸ್ಸನ್ನು ಮಾಡಿ ಜ್ಞಾನಿ ಆಗಿ ಹೋದ್ರು, ಸಂತೋಷ. ಆದರೆ ಅವರ ಜ್ಞಾನ ನಮ್ಮಗಳಿಗೆ ಬಾರದೆ ಹೋದದ್ದಾದರೆ ಅವರನ್ನ ಬರೀ ಪೂಜೆ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಅವರವರ ಮನೆಗೆ ಕತ್ಲು ಹೋಗಬೇಕು ಅಂದರೆ ಏನು ಮಾಡಬೇಕು? ಅವರವರ ಮನೆಯಲ್ಲಿ ಬೆಳಕನ್ನು ಹೊತ್ತಿಸಿಕೊಳ್ಬೇಕು. ಹೇಗೋ ಅದೇ ರೀತಿ ಅಜ್ಞಾನ ಹೋಗಿ ಜ್ಞಾನ ಬರಬೇಕು ಅಂದರೆ ಧರ್ಮದ ಹೆಸರಿನ ನಮ್ಮ ಒಳಗಿನ ಜ್ಞಾನವನ್ನು ಕೂಡ ನಾವು ಪಡ್ಕೊಳ್ತಕ್ಕಂಥ ಕ್ರಿಯೆಯನ್ನು ಮಾಡಬೇಕು. ಅದಕ್ಕೆ ಇವತ್ತು ಸ್ವಾಮಿಗಳು ಸೂಚ್ಯವಾಗಿ ಮತ್ತು ಸಾಂಕೇತಿಕವಾಗಿ ಅರ್ಥಪೂರ್ಣವಾಗಿ ಕಾರ್ತೀಕ ಮಾಸದ ದೀಪೋತ್ಸವದ ದಿನದಂದೇನೆ ಈ ಮದುವೆಯನ್ನು ಯಾಕೆ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ, ಹೊರಗೆ ಬೆಳಕನ್ನು ಕೊಡ್ತಕ್ಕಂಥ ಸಾಧನಗಳು ಬಹಳ ಇದ್ದಾವೆ, ಆದರೆ ಒಳಗಿನ ಬೆಳಕು ಬೆಳಗದೆ ಹೋದದ್ದೇ ಆದರೆ ಸಂಸಾರ ಪೂರ್ಣ ಆಗೋದಿಲ್ಲ. ನೀವು ಸಂಸಾರವನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತಂದ್ರೆ ಏನು ಮಾಡಬೇಕು? ಧರ್ಮದ ಬೆಳಕಿನಲ್ಲಿ ನೀವು ನಡಿಬೇಕು. ಇದಕ್ಕೋಸ್ಕರ ತುಂಬ ಖರ್ಚಾಗುತ್ತೆ ಅಂತ ತಿಳ್ಕೊಂಡು ನಮ್ಮ ಪುಟ್ಟಸೋಮಣ್ಣವರು, ನಮ್ಮ ಸ್ವಾಮಿಗಳು, ನಮ್ಮ ಹಿರಿಯರೆಲ್ಲರೂ ಕೂಡ ಸೇರ್ಕೊಂಡು ಏನು ಮಾಡಿದ್ರು? ಸರಳ ವಿವಾಹವನ್ನು ಮಾಡಬೇಕು. ಸರಳ ವಿವಾಹ ಮಾಡೋದ್ರ ಬಗ್ಗೆ ಹಾಗಾಗಿ ನಮಗೆ ಸ್ವಲ್ಪ ಸಂಶಯ ಬರ್ತಿರ್ತದೆ. ಯಾಕೆ ಗೊತ್ತಾ? ಸರಳ ವಿವಾಹ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ, ಇನ್ನೊಂದು 15 ದಿನ ಬಿಟ್ಕೊಂಡು ಮತ್ತೆ ಕರೆಯಕ್ಕೆ ಬರ್ತಾರೆ. ಯಾತಕ್ಕೆ ಗೊತ್ತಾ? ಪ್ಯಾಲೇಸ್ ಗ್ರೌಂಡ್ನಲ್ಲಿ ರಿಸೆಪ್ಷನ್ ಇದೆ, ಬನ್ನಿ ಸ್ವಾಮಿ ಅಂತ. Is it called as a simple marriage? ಇದನ್ನ ಸರಳ ವಿವಾಹ ಅಂತ ಕರ್ಕೊಡ್ತಾರ? ಸರಳ ವಿವಾಹ ಅಂದ್ರೆ ಇಲ್ಲಿಗೆ ಮುಗೀತು, ಮತ್ತಿನ್ಯಾವ ರಿಸೆಪ್ಷನ್ ಇಲ್ಲ, ಯಾವ ಬೀಗ್ರೂಟನೂ ಇಲ್ಲ, ಎಂಥದ್ದನ್ನು ಕೂಡ ಮಾಡಬಾರ್ದು. ಅದನ್ನ ಹಾಗೇನೆ ಮುಗಿಸಿ ಏನು ಖರ್ಚು ಮಾಡ್ತಿರಲ್ಲ, ಲಕ್ಷಾಂತರ ರೂಪಾಯಿ ಏನು ಖರ್ಚು ಮಾಡ್ತಿರಲ್ಲ ಮದುವೆಗಳಿಗೋಸ್ಕರ, ಆ ಖರ್ಚು ಮೊನ್ನೆ ಹೋಗಿದ್ದೆ ನಮ್ಮ ಭಕ್ತರನ್ನೇ, ಅವ ಒಂದು 10 ಎಕರೆ ಲ್ಯಾಂಡ್ ಇಟ್ಕೊಂಡಿದ್ದಾನೆ, ತುಂಬ ಅದ್ದೂರಿಯಾಗಿ ಖರ್ಚು ಮಾಡಿದ್ದಾನೆ, ಮದುವೆ ಮಾಡಿದ್ದಾನೆ. ಏನು ಬರ್ತಕ್ಕಂಥವ್ರಿಗೆ ಎಂತೆಂಥದ್ದು ಊಟಗಳು. ಕೊನೆಗೆ ಕೇಳಿದ, how much you have spent on this marriage ಅಂತ ಕೇಳಿದ್ರೆ ಅವ ಹೇಳಿದ್ರ ತುಂಬ ಖುಷಿಯಾಗಿ ಹೇಳ್ತಾನೆ, ಎಷ್ಟು ಗೊತ್ತಾ? 2.25 ಕೋಟಿ ಅಂತ ಹೇಳ್ತಾರೆ. ನಮ್ಮ ಮಂಗಳನಾಥ್ ಇಲ್ಲೇ ಇದ್ದಾರೆ, ಮಂಗಳನಾಥ ಸ್ವಾಮಿ ಶಿಷ್ಯನೇ. ಎಷ್ಟು ಕಾಲು ಕೋಟಿ? 2.25 ಕೋಟಿ. ನಾನು ಹೇಳಿದೆ, ಅಲ್ವೋ ದಡ್ಡ, ಚುಂಚನಗಿರಿ ಮಠಕ್ಕೆ ಬಂದಿದ್ದಿದ್ರೆ ನಾವೇ ಊಟ ಹಾಕಿ, ನಾವೇ ತಾಳಿ ಕೊಟ್ಟು, ನಾವೇ ಅಕ್ಷತೆ ಹಾಕಿ ನೀಟಾಗಿ ಮದುವೆ ಮಾಡಿ ಕಳಿಸ್ತಿದ್ವಿ. ಆ 2 ಕೋಟಿನ ತೆಗೆದುಕೊಂಡಾಗ ಹೆಣ್ಮಗಳ ಹೆಸರಿನಲ್ಲಿ ಡಿಪಾಸಿಟ್ ಮಾಡಿದ್ದಿದ್ರೆ ಆಕೆಗೆ ಬದುಕಿಗೆ ಒಂದಿಷ್ಟು ಶಕ್ತಿ ಬರ್ತಿತ್ತಲ್ಲಪ್ಪ, ಬೆಳಕಾಗ್ತಿತ್ತಲ್ಲ, ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳಿದ್ರೆ ಅವನ ಹತ್ರ ಅಯ್ಯೋ ಯಾವಾಗಲೂ ಮಾಡ್ಲಿಕ್ಕಾಗುತ್ತಾ ಮದುವೆನ? ನಮ್ಮ ಹಳ್ಳಿ ಜನಗಳಿಗೊಂದು ನಿತ್ಯ ಮಾಡೋಕ್ಕಾಗುತ್ತಾ ಮದುವೆನಾ?
ಆಯ್ತು, ಕೇಳಿದೆ, ಇಷ್ಟು ದುಡ್ಡು ನಿಮಗೆ ಹೇಗೆ ಬಂತು ಅಂತ ಕೇಳಿದೆ. ಆತ ಹೇಳಿದ, ಏನು ಮಗಳಲ್ವಾ, ಮಗಳಿಗೆ ನಾನು ಲ್ಯಾಂಡ್ ಕೊಡಂಗಿರಲ್ಲ, ಅದಕ್ಕೋಸ್ಕರ ಅವಳ ಹೆಸರಿನಲ್ಲಿ 2 ಎಕರೆ ಲ್ಯಾಂಡು ಇತ್ತು, ಅದನ್ನು ಮಾರಿಬಿಟ್ಟು I got the 4 crores. You see, ಈ ರೀತಿ ಮೆಂಟಾಲಿಟಿನ ಇಟ್ಟುಕೊಂಡು ಅದ್ದೂರಿಯಾಗಿರ್ತಕ್ಕಂಥ ಮದುವೆಯನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಇದನ್ನು ನಮ್ಮ ಭಕ್ತರುಗಳು ಯೋಚನೆ ಮಾಡಬೇಕು. ಮದುವೆ ಯಾವತ್ತೂ ಕೂಡ ನಮಗೆ ಬಾಂಧವ್ಯವನ್ನು ಸುಮಧುರತೆಯನ್ನು ತರೋದಾಗಬೇಕೆ ಹೊರತು ಬಂಧನ ಯಾವಾಗ ಬರ್ತದೆ? ಸಾಲ ಶೂಲಗಳು ಜಾಸ್ತಿ ಆದಾಗ. ಈ ರೀತಿಯ ದುಂದು ವೆಚ್ಚದ ಮದುವೆಗಳನ್ನು ಬಿಟ್ಟು ಇಂದು ಆದಂಥ ಈ ಸರಳ ವಿವಾಹದ ರೀತಿಯ ಮದುವೆಯನ್ನು ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಮುಂದೆ ಬರಬೇಕು ಅಂತ ಹೇಳಿ, ಆ ಮದುವೆಯ ಬದುಕಿನಲ್ಲಿ ಏನಿರಬೇಕು ಹೆಚ್ಚು ಅಂದರೆ ತುಂಬ ಸಹನೆ ಇರಬೇಕು, ಹೌದಾ? ಹೆಚ್ಚು ಹೊಂದಾಣಿಕೆ ಇರಬೇಕು. ಸಾಕಷ್ಟು ಬಾರಿ ನಾವು ಮಾತನಾಡ್ತಿರ್ತೇವೆ, ತುಂಬ ಜನ ನಮಗೆ ಕೇಳ್ತಾರೆ, ಅಲ್ಲ ಸ್ವಾಮಿಗಳೇ, ಈ ಸಂಸಾರದ ಬದುಕಿನ ಸಾಕಷ್ಟು ವಿಚಾರಗಳು ಗೌಪ್ಯಗಳು ಸಂಸಾರಿಗಳಿಂದ ನಿಮಗೆ ಚಂದ ಗೊತ್ತಲ್ಲ ಹೇಗೆ ಅಂತ ಕೇಳ್ತಾರೆ. ನೋಡಿ, ಸಂಸಾರಿಗರು ಒಬ್ಬ ಮದುವೆ ಆದರೆ ಅವರ ಕಷ್ಟ ಅವ್ರಿಗಷ್ಟೇನೆ. ಆದರೆ ಕಷ್ಟಗಳಿದ್ದಾಗ ಅಕ್ಕಪಕ್ಕದ ಮನೇಲಿ ಹೇಳ್ಕೊಳ್ಳಿಕ್ಕಾಗುತ್ತಾ? ಮೂರನೇ ವ್ಯಕ್ತಿ ಸಂಸಾರದಲ್ಲಿ ಎಂಟ್ರ್ ಆಗಬಾರ್ದು. ಅದಕ್ಕೆ ಏನು ಮಾಡ್ತಾರೆ, ಏನೇ ಕಷ್ಟಗಳಿದ್ರು ಯಾರತ್ರ ಹೇಳಿದ್ದೆ ಆದರೆ ಮನೆಯ ಗುಟ್ಟು ರಟ್ಟಾಗದೆ ಹೊರಗಡೆ ಹೋಗಿ ಮರ್ಯಾದೆ ಹೋಗೋದಿಲ್ವೋ ಅಂಥ ಜಾಗಕ್ಕೆ ಬಂದು ಕಷ್ಟ ನಷ್ಟಗಳನ್ನ ಹೇಳ್ಕೊಡ್ತಾರೆ. ಅಂತಹ ಜಾಗ ಯಾವುದು? ನಿಮ್ಮ ಧರ್ಮಪೀಠಗಳು, ಮಠಗಳು, ಸ್ವಾಮಿಗಳು. ಸ್ವಾಮಿಗಳ ಹತ್ರ ಬಂದು ಸಂಸಾರದ ಎಲ್ಲ ಕಷ್ಟಗಳನ್ನು, ಅಷ್ಟೇ ಯಾಕೆ, ಗಂಡ ಹೆಂಡತಿಯ ಸಮಸ್ಯೆಗಳನ್ನು, ಹೆಂಡತಿ ಗಂಡನ ಸಮಸ್ಯೆಗಳನ್ನು, ಮಕ್ಕಳ ಸಮಸ್ಯೆಗಳನ್ನು ಸ್ವಾಮಿಗಳ ಹತ್ರ ಬಂದು ಹೇಳ್ತಾರೆ. ಯಾಕೆ ಅಂದರೆ ಇದು ಒಂದೇ ಜಾಗ ನಮ್ಮ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಕೊಡ್ತಕ್ಕಂಥದ್ದು, ನಮ್ಮ ಮರ್ಯಾದೆ ಹೋಗದ ರೀತಿಯಲ್ಲಿ ನಮ್ಮ ಸಂಸಾರದ ಗುಟ್ಟು ರಟ್ಟಾಗದ ರೀತಿಯಲ್ಲಿ ಜತನವಾಗಿ ಕಾಪಿಡ್ತಕ್ಕಂಥ ಯಾವುದಾದ್ರೂ ಒಂದು ಜಾಗ ಇದೆ, ಅದು ಮಠ ಮಂದಿರಗಳು ಅಂತ ಬಂದು ಹೇಳ್ತಾರೆ. ಅದಕ್ಕೋಸ್ಕರ ನಿಮಗಿಂತ ಹೆಚ್ಚಿನ ಸಮಸ್ಯೆಗಳು ಸಂಸಾರದ ಬಗ್ಗೆ ನಮಗೆ ಗೊತ್ತಿರ್ತದೆ. ಈ ಕಾರಣಕ್ಕೆ ಸಂಸಾರವನ್ನು ನಡೆಸುವ ಸಂದರ್ಭದಲ್ಲಿ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಏನು? ಸಹನೆ. ಈ ಸಹನೆ ಒಂದು ಇಲ್ಲ ಅಂತಂದ್ರೆ ಅದೆಷ್ಟು ಚೂರುಗಳಾಗ್ತವೋ ಬದುಕು ನಮಗೆ ಗೊತ್ತಿಲ್ಲ. ನಿಮಗೆ ಗೊತ್ತಲ್ವಾ, ಯಾವುದೋ ಸಂದರ್ಭದಲ್ಲಿ ಯಾವುದೋ ಒಬ್ಬ ಋಷಿ ಈ ತ್ರಿಮೂರ್ತಿಗಳಲ್ಲಿ ದೊಡ್ಡವನು ಯಾರು ಅಂತ ಕಂಡುಹಿಡಬೇಕು ಅಂತ ಬಂದಂತೆ, ಗೊತ್ತಲ್ಲ ನಿಮಗೆ, ಚೆನ್ನಾಗಿರೋ ಕಥೆ ಗೊತ್ತು. ಭೃಗು ಮಹರ್ಷಿ ಸರಿ ವೈಕುಂಠಕ್ಕೆ ಹೋದ್ನಂತೆ, ಇಲ್ಲಿ ಕೈಲಾಸಕ್ಕೆ ಹೋದ. ಶಿವ ಹೆಂಗ್ ಕೊಡ್ತಿದ್ದ? ಕಲ್ಲಂಗೆ ಕೂತಿದ್ದ. ನೀನು ಕಲ್ಲಾಗು ಅಂತ ಶಾಪ ಕೊಟ್ಟನಂತೆ ಆ ಋಷಿ. ಯಾಕೆಂದ್ರೆ ಬಂದಾಗ ಅತಿಥಿಗಳನ್ನ ನೋಡ್ದಲೇ ಹೋದ್ರೆ ಕೋಪ ಬರುತ್ತಲ್ವ, ಹಂಗಾಯ್ತು. ಬ್ರಹ್ಮಲೋಕಕ್ಕೆ ಹೋದ್ನಂತೆ. ಬ್ರಹ್ಮಲೋಕದಲ್ಲಿ ಆ ಋಷಿ ಬಂದದ್ದನ್ನ ಬ್ರಹ್ಮ ನೋಡ್ಲೇ ಇಲ್ವಂತೆ, ತುಂಬ ಕೋಪ ಬಂತು. ಭೂಲೋಕದಲ್ಲಿ ಯಾರು ಕೂಡ ಪೂಜೆ ಮಾಡೋದಕ್ಕೆ ಆಗೋಗ್ಲಿ ಅಂತ ಕೊಟ್ಟನಂತೆ. ಅದಕ್ಕೋಸ್ಕರ ಭೂಲೋಕದಲ್ಲಿ ಎಲ್ಲೂ ಕೂಡ ಬ್ರಹ್ಮನ ದೇವಸ್ಥಾನಗಳಿಲ್ಲ. ಮೊನ್ನೆ ಕಾಂಬೋಡಿಯಾ ದೇಶಕ್ಕೆ ಹೋಗಿದ್ವಿ. ಹಿಂದೊಂದು ಕಾಲದಲ್ಲಿ ನಮ್ಮ ದೇಶವೇ ಅದು. ಕಾಂಬೋಡಿಯಾ ದೇಶದಲ್ಲಿ ಮಾತ್ರ 2 ಬ್ರಹ್ಮನ ದೇವಸ್ಥಾನಗಳಿದ್ದಾವೆ, ಆದರೆ ಇಲ್ಲಿಲ್ಲ. ನೆಕ್ಸ್ಟ್ ಇನ್ನು ಉಳಿದದ್ದು ಯಾವುದೊಂದು ವೈಕುಂಠಕ್ಕೆ ಬಂದ. ವೈಕುಂಠದಲ್ಲೂ ಕೂಡ ಇವ ತಾಯಿ ಲಕ್ಷ್ಮಿನ ಪಕ್ಕ ಕೂಡಿಸ್ಕೊಂಡು ಆರಾಮಾಗಿ ಯೋಗ ನಿದ್ರೆಯಲ್ಲಿದ್ದಂತೆ. ಯಾರು? ಮಹಾವಿಷ್ಣು. ತುಂಬ ಕೋಪ ಬಂತು. ಅವ ಹಂಗ್ ಮಾಡ್ದ, ಇವ ಹಿಂಗ್ ಮಾಡ್ದ, ಇವ್ ಮೂರನೇ ಹಿಂಗ್ ಮಾಡ್ಬಿಟ್ನಲ್ಲ ಅಂತ ತುಂಬ ಕೋಪ ಬಂದು ಏನ್ ಮಾಡ್ದ ಗೊತ್ತಲ್ಲ? ತನ್ನ ಪಾದದಿಂದ ಋಷಿ ಯಾರ ವಕ್ಷಸ್ಥಳಕ್ಕೆ? ಮಹಾವಿಷ್ಣುವಿನ ವಕ್ಷಸ್ಥಳಕ್ಕೆ ಕಾಲಿಂದ ಒದ್ದ. ಕೋಪ ಬರ್ಬೇಕಲ್ವಾ? ಕೋಪ ಬರಲಿಲ್ಲ. ನೀನು ಮನೆಗೆ ಬಂದಾಗ ಅತಿಥಿಯನ್ನ ನೋಡಿಕೊಳ್ಳುವ ರೀತಿಯಲ್ಲಿ ಮಹಾನ್ ಋಷಿಯನ್ನ ನಾನು ನೋಡ್ಕೊಳ್ಳಿಲ್ಲ, ಅದಕ್ಕೋಸ್ಕರ ತಪ್ಪಾಗಿದ್ರೆ ತಪ್ಪಾಗಿದ್ರಲ್ಲ, ತಪ್ಪಾಗಿದೆ ತಪ್ಪಾಗಿದೆ ಕ್ಷಮಿಸಿ ಅಂತೇಳಿ ಪಾದವನ್ನು ಒತ್ತಿ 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 ಅವನ ಕೋಪವನ್ನು ಶಾಂತ ಮಾಡಿಬಿಟ್ನಂತೆ. ಋಷಿ ಏನ್ ಮಾಡಿದ? ತ್ರಿಮೂರ್ತಿಗಳಲ್ಲಿ ಮಹಾನ್ ಶ್ರೇಷ್ಠನಾಗಿರ್ತಕ್ಕಂತಹ ಶಾಂತಮೂರ್ತಿ ಯಾರು? ಮಹಾವಿಷ್ಣು ಅಂತ ಯಾರಿಗೋ ರಿಪೋರ್ಟ್ ಕೊಡ್ಲಿಕ್ಕೆ ಏನೋ ಹೋದ. ಆದ್ರೆ ಮನೇಲಿ ಬೆಂಕಿ ಹತ್ಕೊತ್ತೆ. ಯಾವ ರೀತಿ ಬೆಂಕಿ ಹತ್ಕೊಳ್ತು? ಮಹಾವಿಷ್ಣುವಿಗೆ ಲಕ್ಷ್ಮಿ ಕೇಳಿದ್ದು, ಅಲ್ಲ ಆ ಯಪ್ಪ ಬಂದು ನಿಮ್ಮ ಎದೆಗೆ ಒದ್ನಲ್ಲ, ನೀವು ಸಹಿಸ್ಕೊಂಡ್ಬಿಟ್ರಲ್ಲ. ಇಲ್ಲಮ್ಮ, ಜಗತ್ತಿನ ಸೃಷ್ಟಿಕರ್ತರು ನಾವು, ಇನ್ನು ಉಳಿದ ಎಲ್ಲವೂ ಕೂಡ ಮಕ್ಕಳಿದ್ದಾಗೆ, ಮಕ್ಕಳು ಎದೆಗೊಡಿದ್ರೆ ಮದೆ ಮಕ್ಕಳು ಎದೆಗೆ ಒದಿತಾವಲ್ವ, ಮಕ್ಕಳ ಆಟನೇ ಹೊರತು ಅದನ್ನ ಸೀರಿಯಸ್ ಆಗಿ ಯಾಕೆ ತಗೊಳ್ತೀಯ ಅಂತಂದ್ರೆ, ನೀನೇನು ದೊಡ್ಡ ಗಂಡಸು ಅಂತ ನಿನ್ ಕಟ್ಕೊಂಡು ಬಂದ್ರೆ ಸಿಕ್ ಸಿಕ್ ತರ್ಕಲ್ಲಿ ನಿನ್ ಎದೆಗೆ ಒದಿಸ್ಕೊಂಡು ಕೂತ್ಕೊಂಡ್ರೆ ನನ್ನ ಮರ್ಯಾದೆ ಏನಾಗಬೇಕು ಅಂತ ಹೇಳಿ ಮನೆ ಬಿಟ್ಟು ಹೊರಟೋದ್ರು. ಯಾರು? ಲಕ್ಷ್ಮೀದೇವಿ ಮನೆಯನ್ನ ಬಿಟ್ಟು ಹೊರಟೋದ್ರು. ತವ್ರಿಗಾರ ಹೋದ್ಲಾ? ತವ್ರಿಗೂ ಹೋಗ್ಲಿಲ್ಲ, ಎಲ್ಲ ಮುನ್ಸ್ಕೊಂಡು ಹೋದ್ಲು. ಮುನ್ಸ್ಕೊಂಡು ಹೋದಂಥ ಲಕ್ಷ್ಮಿಯನ್ನ ಹುಡ್ಕೊಂಡು ಬರ್ಲಿಕ್ಕೆ ವೈಕುಂಠ ಬಿಟ್ಟು ಯಾರು ಹೋದ್ನು? ಮಹಾವಿಷ್ಣು ಭೂಲೋಕಕ್ಕೆ ಬಂದು. ಕೊನೆಗೆ ಹುಡುಕಿ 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 ಸಿಗ್ಲಿಲ್ಲ. ಕೊನೆಗೆ ಏನಾಯ್ತು? ಏನಾಯ್ತು? ಲಕ್ಷ್ಮಿ ಹುಡುಕಿದ್ರು ಸಿಗ್ಲಿಲ್ಲ. ಕೊನೆಗೆ ಪದ್ಮಾವತಿಯನ್ನ ಮದುವೆ ಆಗ್ಬೇಕಾಗಂತ. ಯಾಕೆ ಹೇಳಿದೆ ಗೊತ್ತಾ? ಆಗೊಮ್ಮೆ ಹೀಗೊಮ್ಮೆ ಮನೆಯಲ್ಲಿ ಸಾಮರಸ್ಯ ಹೋಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ, ಬೇಕಿದ್ರೆ ತುಂಬಾ ಆನಂದವಾಗಿದ್ದಾಗ ಎಲ್ಲರ ಫ್ರೆಂಡ್ಸ್ ಜೊತೆ ಹೋಗಿ ಬನ್ನಿ ಟೂರು, ಇಲ್ಲ ತವ್ರ ಮನೆಗೆ ಹೋಗಿ ಬನ್ನಿ. ಮನೆಯಲ್ಲಿ ಸ್ವಲ್ಪ ಏನಾದ್ರೂ ಒಂದಿಷ್ಟು ಬೇಸರ ಇದ್ದಾಗ ಮಾತ್ರ ಮನೇಲೇ ಕೂತಿರ್ಬೇಕು ನೀವು. ಅಪ್ಪಿ ತಪ್ಪಿ ಯಾವುದೋ ಕಾರಣಕ್ಕೋಸ್ಕರ ಮನೆ ಬಿಟ್ಟು ನೀವೇನು ಆಚೆಗೆ ಹೋದ್ರೆ ಇನ್ನೊಬ್ರು ಪದ್ಮಾವತಿದ್ರು ಮನೆಗೆ ಬರ್ತಾರೆ. ಅದಕ್ಕೆ ಅವಕಾಶ ಆಗಬಾರ್ದು ಅಂತಂದ್ರೆ ಹೆಣ್ಮಕ್ಳು ಸಹನೆಯಿಂದ ಮನೆಯಲ್ಲಿ ಇದೇ ಪಾಠವನ್ನ ಗಂಡಸರಿಗೂ ಕೂಡ ಹೇಳ್ಬೇಕಾಗತ್ತೆ. ಇಬ್ಬರು ಕೂಡ ಸತಿಪತಿಗಳು ಒಂದಾದ ಭಕ್ತಿ ಶಿವಂಗೆ ಹಿತ ಒಪ್ಪುದು ಅಂತ ಸ್ವಾಮಿಗಳು ಹೇಳಿದ್ರಲ್ಲ, ನೀವಿಬ್ರು ಕೂಡ ಚೆನ್ನಾಗಿ ಇದ್ದು ದೇಗುಲಕ್ಕೆ ಹೋದದ್ದೇ ಆದ್ರೆ ದೇಗುಲದಲ್ಲಿರ್ತಕ್ಕಂಥ ಶಿವಾಲಪ್ಪ ತುಂಬಾ ಖುಷಿ ಪಡ್ತಾನೆ. ನೀವಿಬ್ರು ಕಿತ್ತಾಡ್ಕೊಂಡು ಆಕೆ ಆಕೆ ಒಂದು ಮುಖ ಆ ಕಡೆಗೆ, ಇನ್ನೊಂದು ಮುಖ ಈ ಕಡೆಗೆ ಎತ್ತು ಎತ್ತು ಏರ್ಗೆಳೆದ್ರೆ ಕೋಣ ನೀರ್ಗೆಳೆದ್ರೆ ಯಾವ ರೀತಿ ಸಂಸಾರ ಆಗೋದಿಲ್ವೋ ಅದೇ ರೀತಿ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಗಂಡ ಹೆಂಡತಿಯರ ಮಧ್ಯದಲ್ಲಿ ಸಾಮರಸ್ಯ ಇಲ್ಲದ ಭಕ್ತಿಯಿಂದ ದೇವಸ್ಥಾನಕ್ಕೆ ಹೋದ್ರೆ ದೇವರು ಕೂಡ ಇಷ್ಟಪಡೋದಿಲ್ಲ. ಅದಕ್ಕೆ ಸ್ವಾಮಿಗಳೆಲ್ಲರೂ ಕೂಡ ಸೇರಿ ನೀವಿಷ್ಟು ದಿನ ಬೇರೆ ಬೇರೆ ಇದ್ರಪ್ಪ, ಹೇಗಿರ್ಬೇಕು ಅಂತ ಹೇಳಿ ನಿಮ್ಮ ಮೇಲೆ ಏನೋ ಹಾಕಿದ್ರು. ಏನ್ ಹಾಕಿದ್ರು? ಏನೋ ಪ್ರೋಕ್ಷಣೆ ಮಾಡಿದ್ರು. ಏನದು? ಅಕ್ಷತೆ. ಅಕ್ಷತೆ. ನೀವು ಮದುವೆ ಮಂಟಪಕ್ಕೆ ಬರೋದಕ್ಕೆ ಮುಂಚೆ ಹುಡುಗ ಹುಡುಗಿ ಬೇರೆ ಬೇರೆ ಇದ್ರು, ಹುಡುಗ ಅಂತಿದ್ರು ಹುಡುಗಿ ಅಂತಿದ್ರು. ಇವಾಗ ಏನಂತಾರೆ?
ವಧು ವರರು, ಗಂಡ ಹೆಂಡತಿ, ಹೌದಾ? ಸತಿ ಪತಿ, ಧರ್ಮ ಪತ್ನಿ ಈಗ ಆಗಿದ್ದಾರೆ. ಅದಕ್ಕೋಸ್ಕರ ಈ ಮದುವೆ ಮಂಟಪಕ್ಕೆ ಬರೋದಕ್ಕೂ ಮುಂಚೆ ನೀವು ಹಂಗಿದ್ರಿ, ಅಕ್ಷತೆ ಹೇಗಿತ್ತು? ಅರಿಶಿನ ಬೇರೆ ಕಡೆ ಇತ್ತು, ಅಕ್ಕಿ ಬೇರೆ ಕಡೆ ಇತ್ತು. ಈಗ ಎರಡು ಸೇರಿ ಏನಾಯ್ತು? ಅಕ್ಷತೆ ಆಯ್ತು. ನಿಮ್ಮ ತಲೆ ಮೇಲೆ ಹಾಕಿದ್ರು, ಮಂತ್ರ ಮಾಂಗಲ್ಯದ ರೀತಿಯಲ್ಲಿ ಹಾಕಿದ್ರು. ಅದೇ ರೀತಿ ನಿಮ್ಮ ಬದುಕು ಯಾವ ರೀತಿ ಇರಬೇಕು? ಹಾಲು ಜೇನಿನ ಥರ ಅಥವಾ ಅಕ್ಷತೆಯ ರೀತಿಯಲ್ಲಿ ನಿಮ್ಮ ಬದುಕು ಇರಬೇಕು. ಜೊತೆಗೆ ತಾಳಿಯನ್ನು ಕೂಡ ಕಟ್ಟಿಸ್ಬಿಟ್ರು ಸ್ವಾಮಿಗಳು. ಮಾತಕ್ಕೂ ಮುಂಚೆನೇ ತಾಳಿ ಕಟ್ಟಬೇಕು ಅಂತ ಹೇಳಿ ನಮ್ಮ ಹಾಸನದ ಶಂಭುನಾಥ ಸ್ವಾಮಿಗಳು ಫಸ್ಟ್ ಮಂತ್ರ ಮಾಂಗಲ್ಯವನ್ನು ಕಟ್ಟಬೇಕು ಅಂತ ನಮ್ಮ ಗುರುಗಳು ಹೇಳಿದ್ರು. ಮಾಂಗಲ್ಯ ಯಾಕೆ ಕಟ್ತಾರೆ ಅಂತ ನಮ್ಮ ಗುರುಗಳು ಯಾರೋ ಕೇಳಿದ್ರು ನಮ್ಮ ದೊಡ್ಡ ಗುರುಗಳಿಗೆ. ಮಾಂಗಲ್ಯವನ್ನು ಗಂಡಸ್ರಿಗೆ ಹೆಣ್ಮಕ್ಳಿಗೆ ಮಾತ್ರ ಕಟ್ತಾರೆ ಯಾಕಪ್ಪ ಅಂತಂದ್ರೆ, ಈ ಗಂಡಸು ಅಪ್ಪಿ ತಪ್ಪಿ ಸೀರಿಯಸ್ ಆಗಿ ಏನಾರು ಒಂದಿಷ್ಟು ಹೊರಗಡೆ ರೋಡಲ್ಲಿ ಹೇಳ್ಕೊಂಡು ಓಡಾಡಿದ್ರು ಏನಂತ ಸೀರಿಯಸ್ ಆಗಿ ಜಗತ್ತು ಜನಗಳು ತಗೊಳ್ಳೋದಿಲ್ಲ. ಅದೇ ಹೆಣ್ಮಗಳೇನಾದ್ರೂ ರೋಡಿಗೆ ಬಂದು ಒಂದು ಮಾತನ್ನ ಹೇಳಿದ್ಲು ಅಂತಂದ್ರೆ ಎಲ್ಲರೂ ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಇವ ಹಿಂಗೆ ಮಾತನ್ನ ಮಾಡ್ಬೋದಾ, ಈ ರೀತಿ ವರ್ತಿಸ್ಬೋದಾ ಅಂತ. ಅರ್ಥ ಏನು? ಮನೆಯಲ್ಲಿ ಎಷ್ಟೇ ಸಮಸ್ಯೆಗಳು ಬಂದ್ರೂ ಕೂಡ ಎಲ್ಲಿವರೆಗೂ ಬರ್ಬೋದು? ಕುತ್ತಿಗೆವರೆಗೂ ಬರ್ಬೇಕು ಅಷ್ಟೇ ಹೊರತು ಕುತ್ತಿಗೆಯಿಂದ ಆಚೆಗೆ ಬಂದ್ರೆ ಸಂಸಾರ ಹಾಳಾಗೋಗ್ತವೆ. ಅದಕ್ಕೋಸ್ಕರ ತಾಳಿ ಅಂದ್ರೆ ತಾಳ್ಕೊಳಮ್ಮ, ತಾಳ್ಕೊ, ಎಲ್ಲೂ ಬಾಯಿ ಬಿಡಕ್ ಹೋಗ್ಬೇಡ ಅಂತ ಹೇಳಿದ್ರು ಅಂತ ನಮ್ಮ ಗುರುಗಳು ಎಲ್ಲವನ್ನು ಕೂಡ ಹೇಳ್ತಾ ಇದ್ರು. ಅದೇ ರೀತಿ ಇವತ್ತು ತಾಳಿಯನ್ನು ಕಟ್ಟಿಸಿರ್ತಕ್ಕಂಥ ಈ ಗಳಿಗೆನಲ್ಲಿ ತಾಳ್ಮೆ ಇರಲಿ. ತಾಳ್ಮೆ ನಮ್ಮ ಬದುಕಿಗೆ ಎಲ್ಲವನ್ನು ಕೂಡ ತಂದುಕೊಡುತ್ತೆ. ಎಷ್ಟೋ ಸಲ ಸಂಸಾರದಲ್ಲಿ ನೋಡಿ ನೀವು ತುಂಬ ಕಲ್ಪನೆ ಮಾಡ್ಕೊಳ್ತೇವೆ. ಕಲ್ಪನೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆಗುವ ಸಮಸ್ಯೆಗಳು ನಿಜವಾಗಿಯೂ ಆಗ್ತಕ್ಕಂಥ ರೀತಿಯಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಅದಕ್ಕೆ ಕಲ್ಪನೆಯನ್ನು ಮಾಡಿಕೊಳ್ಳದನ್ನೇ ಒಂದು ವೇಳೆ ಕೆಟ್ಟ ಮನಸ್ಸು ಕೆಟ್ಟ ಮನಸ್ಸಲ್ಲ, ಮನಸ್ಸು ಕೆಟ್ಟ ಸಂದರ್ಭದಲ್ಲಿ ಯಾವುದೇ ಬೇರೆ ಬೇರೆ ರೀತಿ ಭಾವನೆಗಳು ಬಂದು ಒಂದು 24 ಗಂಟೆ ನಮ್ಮ ಹಳ್ಳಿಗಳಲ್ಲಿ ಅಜ್ಜಿದಿರು ಹೇಳೋರು, ಏನಾದರೂ ಒಂದು ಸಮಸ್ಯೆ ಮಾಡ್ಕೊಂಡ್ರೆ ಏನು ಹೇಳೋರು, ಒಂದು ಇಬ್ನಿ ಕಳಿಲಿ ಬಿಡೋ ಅಂತ ಹೇಳೋರು. ಗೊತ್ತಾ? ಇಬ್ನಿ ಕಳಿಲಿ ಅಂದ್ರೆ ಏನು ಅರ್ಥ? ಅದು 24 ಗಂಟೆ ಮುಗಿಲಿ ಅಂತ. ಇಬ್ನಿ ಕಳೆದ್ರೆ ಆಗ ಬಂದಂಥ ಸಮಸ್ಯೆ ಒಂದು 24 ಗಂಟೆ ನಾವು ಕಾದದ್ದೇ ಆದ್ರೆ ಅಷ್ಟೊತ್ತಿಗೆ ನೀರು ತಿಳಿಯಾದ ಹಾಗೆ ಮನಸ್ಸು ಏನಾಗುತ್ತೆ? ತಿಳಿಯಾಗುತ್ತೆ. ಮನಸ್ಸು ತಿಳಿಯಾದಾಗ ಸಂಶಯಗಳು ನಿವಾರಣೆ ಆಗ್ತವೆ. ಸಂಶಯ ನಿವಾರಣೆ ಆದಾಗ ಸಮಸ್ಯೆಗಳು ಹೊರಟೋಗ್ತವೆ. ಆ ಕ್ಷಣಕ್ಕೆ ನಾವೇನಾದ್ರೂ ದುಡುಕಿದ್ದೆ ಆದ್ರೆ ಏನಾಗುತ್ತೆ? ಸಂಸಾರ ಹೊಡೆದೋಗ್ತದೆ. ಅದಕ್ಕೋಸ್ಕರ 24 ಗಂಟೆ ಕಾದ್ಮೇಲೆ ಹೊಡಿಬೇಕು ಅಂತಂದ್ರೆ ಆಮೇಲೆ ಬೇಕಾದ್ರೂ ಹೋಗಿ ಹೊಡಿಬೇಕಂತೆ. ಅದಕ್ಕೆ ಹಿರಿಯರು ಹೇಳೋರು, ನಿನಗೇನಾದ್ರೂ ಅನ್ಸಿದ್ರೆ, ಯಾರಿಗಾದ್ರೂ ಬೈಬೇಕು ಅಂತ ಅನ್ಸಿದ್ರೆ ಬೈ, ತಪ್ಪೇನಿಲ್ಲ. ಆದ್ರೆ wait for a day or 24 hours, 24 ಗಂಟೆ ಕಾದು ಆಮೇಲೆ ಬೇಕು ಅಂದ್ರೆ ಬೈಬೇಕು ಅಂದ್ರೆ ಅಲ್ಲ, ಬೇಕಾದ್ರೂ ಹೊಡೆದ್ಬಿಟ್ಟು ಚಿಂತೆ ಇಲ್ಲ. ಆದರೆ ಅದು ಮಾಡೋದಕ್ಕೂ ಮುಂಚೆ ಮನಸ್ಸಿಗೆ ಬಂದ ತಕ್ಷಣ don't act immediately. ಒಳ್ಳೆ ವಿಚಾರಗಳು ಬಂದಾಗ ಬೇಕಿದ್ರೆ ಇಮಿಡಿಯೇಟಾಗಿ ಆಕ್ಟ್ ಮಾಡಿ. ಕೆಟ್ಟ ಮನಸ್ಸು ಕೆಟ್ಟ ಸಂದರ್ಭದಲ್ಲಿ ಏನಾದರೂ ಬಂತು ಅಂತಂದ್ರೆ just wait for 24 hours, afterwards you can act. ಈ ಕಾರಣದಿಂದ ಇವತ್ತು ಗಂಡು ಹೆಣ್ಣು ಇಲ್ಲಿ ಕುಳಿತಿರ್ತಕ್ಕಂಥ ಈ ಗಳಿಗೆನಲ್ಲಿ ಸ್ವಾಮಿಗಳು ಹೊತ್ತಿಸ್ಲಿಕ್ಕೆ ಹೊರಟಿರ್ತಕ್ಕಂಥ ಕಾರ್ತೀಕ ಸೋಮವಾರದ ಬೆಳಕಿನಲ್ಲಿ ಆ ಎಲ್ಲರ ಬದುಕು ಗಂಡು ಹೆಣ್ಣದು ಅಷ್ಟೇ ಅಲ್ಲ, ಎಲ್ಲರ ಬದುಕುಗಳು ಬೆಳಗಲಿ. ಆಧ್ಯಾತ್ಮಿಕತೆಯತ್ತ ಮನಸ್ಸು ಹೋದದ್ದೇ ಆದರೆ ಅದೇ ಮನಸ್ಸು ನಮಗೆ ಭಗವಂತನನ್ನು ತೋರಿಸ್ತಕ್ಕಂಥ ಸಾಧನ ಆಗ್ತದೆ. ಮನಸ್ಸು ಕೆಡಿಸಿಕೊಂಡದ್ದೇ ಆದರೆ ಕೊಚ್ಚೆಗೆ ತೆಗೆದುಕೊಂಡೋಗಿ ನಮ್ಮ ಬದುಕನ್ನು ಹಾಕಿಬಿಡುತ್ತೆ. ಅದೇ ಮನಸ್ಸನ್ನು ಶುದ್ಧಿಗೊಳಿಸಿದ್ದೇ ಆದರೆ ಯಾವ ಶುದ್ಧಿಗೊಂಡಂಥ ನೀರಿನಲ್ಲಿ ನಮ್ಮ ಮುಖ ಕಾಣುತ್ತೋ ಅದೇ ರೀತಿಯಲ್ಲಿ ಶುದ್ಧಗೊಂಡಂಥ ಮನಸ್ಸಿನಲ್ಲಿ ಭಗವಂತನೇ ನಮಗೆ ಕಂಡುಬಿಡ್ತಾನೆ. ಅಂತಹ ಮನಸ್ಸನ್ನು ತಿಳಿಯಾಗಿಸಿಕೊಡ್ತಕ್ಕಂಥ ದೀಪವನ್ನು ಬೆಳಗಿಸುವ ಭಕ್ತಿಯ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನಮ್ಮ ಅನ್ನದಾನೇಶ್ವರ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಅವರು ರಾಮನಗರದಲ್ಲಿದ್ರೂ ಚೆನ್ನಾಗಿ ಮಾಡ್ತಾರೆ, ಇಲ್ಲಿದ್ರೂ ಕೂಡ ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಕೂಡ ಮೃತ್ಯುಂಜಯ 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 ಅಂತ ಅವ್ರನ್ನ ಕರೆದ್ರು, ಮೃತ್ಯುವನ್ನು ಗೆದ್ದವರು ಅಂತ. ಹೌದು, ಜ್ಞಾನಿ ದೇಹ ಇದ್ರೂ ಅಷ್ಟೇ, ದೇಹ ಹೋದ್ರು ಅಷ್ಟೇ. ದೇಹದ ದೃಷ್ಟಿಯಿಂದ ಯಾರೂ ಮೃತ್ಯುಂಜಯರಾಗಲಿಕ್ಕೆ ಸಾಧ್ಯ ಇಲ್ಲ, ಹೌದಾ? ಇದುವರೆಗೂ ಯಾರಾದ್ರೂ ದೇಹವನ್ನು ಇಟ್ಕೊಂಡು ಮೃತ್ಯುಂಜಯ ಅಂತ ಅನ್ಸ್ಕೊಂಡಿದ್ದಾರಾ? ಎಲ್ಲರೂ ಕೂಡ ಹೇಳಿದ್ದು ಯಾವ ಅರ್ಥದಲ್ಲಿ ಅಂತಂದ್ರೆ ಆತ್ಮನಿಗೆ ಸಾವಿಲ್ಲ ಇದೆಯಾ? ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಆತ್ಮನನ್ನ ಸುಡ್ಲಿಕ್ಕಾಗೋದಿಲ್ಲ, ತುಂಡರಿಸ್ಲಿಕ್ಕಾಗೋದಿಲ್ಲ. ಆದರೆ ದೇಹ ಎಲ್ಲರಿಗೂ ಬಂದಾಗೆ ನನಗೂ ಬಂದಿದೆ, ಅವ್ರಿಗೂ ಬಂದಿದೆ, ನಮ್ಮ ಗುರುಗಳಿಗೂ ಬಂದಿತ್ತು, ಬುದ್ಧನಿಗೂ ಬಂದಿತ್ತು, ಜೀಸಸ್ಗೂ ಬಂದಿತ್ತು, ಪೈಗಂಬರವ್ರಿಗೂ ಬಂದಿತ್ತು. ಆದರೆ ಅವರೆಲ್ಲರ ಚೈತನ್ಯಗಳು ನಮ್ಮ ಜೊತೆಯಲ್ಲಿ ಇದ್ದಾವೆ ಹೊರತು ಅವರ ದೇಹಗಳಿಲ್ಲ. ಹಾಗಾಗಿ ದೇಹದ ದೃಷ್ಟಿಯಿಂದ ಯಾರೂ ಕೂಡ ಮೃತ್ಯುಂಜಯರಲ್ಲ, ಆತ್ಮ ಚೈತನ್ಯದ ದೃಷ್ಟಿಯಿಂದ ಮೃತ್ಯುಂಜಯರನೇ. ಮೃತ್ಯುವನ್ನು ಗೆದ್ದವನು ಯಾರು ಅಂತಂದ್ರೆ ಅಜ್ಞಾನದಿಂದ ನಿವೃತ್ತಿಯನ್ನು ಹೊಂದಿ ಮಾಯೆಯಿಂದ ಮುಕ್ತಿಯನ್ನು ಪಡ್ಕೊಂಡಂತಹವನು. ಅಂತಹ ಒಂದು ಸ್ಥಿತಿಗೆ ನಮ್ಮ ಅನ್ನದಾನೇಶ್ವರ ಸ್ವಾಮಿಗಳು ಇದ್ದಾರೆ. ಬಹಳ ವರ್ಷಗಳಿಂದ ನಾನು ಅವರನ್ನ ನೋಡ್ತಾ ಇದ್ದೇನೆ. ಸರಳವಾಗಿ ಸಹಜವಾಗಿ ಹೊರಗಡೆ ಕಂಡ್ರೂ ಕೂಡ ಆಧ್ಯಾತ್ಮಿಕ ಉನ್ನತಿಯನ್ನು ಔನ್ನತ್ಯವನ್ನು ಪಡ್ಕೊಂಡಿರ್ತಕ್ಕಂಥ ಒಬ್ಬ ದೊಡ್ಡ ಸಂತ ಅಂತ ನಾನು ಭಾವಿಸ್ತೇನೆ. ಈ ದೃಷ್ಟಿಯಿಂದ ಅವರು ನಿಜವಾಗಿ ಕೂಡ ಮೃತ್ಯುಂಜಯರೇನೆ. ಅವರಿಗೆ ದೇಹ ಒಂದು ಸ್ವಲ್ಪ ರೋಗಕ್ಕೆ ತುತ್ತಾಯಿತು. ದೇಹ ಎಲ್ರಿಗೂ ಕೂಡ ರೋಗಕ್ಕೆ ತುತ್ತಾಗುತ್ತೆ. ಬುದ್ಧನ ದೇಹವೂ ರೋಗಕ್ಕೆ ತುತ್ತಾಯಿತು, ನಮ್ಮ ಗುರುಗಳ ದೇಹವೂ ರೋಗಕ್ಕೆ ತುತ್ತಾಗಿತ್ತು, ಅವ್ರ ದೇಹವೂ ತುತ್ತಾಯಿತು, ನಮ್ಮ ಪುರುಷೋತ್ತಮ ಸ್ವಾಮೀಜಿಯವರಿಗೆ, ನಮ್ಗೆ ಎಲ್ರಿಗೂ ಆಗುತ್ತೆ. ಆದರೆ ದೇಹವನ್ನು ಮಾತ್ರ ಆಧರಿಸಿ ವ್ಯಕ್ತಿಯನ್ನು ನಾವು ಯಾರನ್ನು ಕೂಡ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೇಹ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಲ್ಲದಕ್ಕೂ ಕೂಡ ಅಧಿಷ್ಠಾನಭೂತವಾಗಿರ್ತಕ್ಕಂಥ ಶುದ್ಧ ಚೈತನ್ಯ ಇದೆಯಲ್ಲ, ಆ ಶುದ್ಧ ಚೈತನ್ಯ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಮೃತ್ಯುಂಜಯರೇ. ಅಂತಹದೇ ಒಂದು ಸ್ಥಿತಿಯನ್ನು ಪಡ್ಕೊಂಡು ನಮ್ಮ ಅನ್ನದಾನೇಶ್ವರ ಸ್ವಾಮಿಗಳು ಈ ಎಲ್ಲ ಮಹತ್ ಕಾರ್ಯಗಳನ್ನು ಶ್ರೀಮಠದ ಪರವಾಗಿ ಭಕ್ತರ ಸಹಕಾರದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ನೂರ್ಕಾಲ ಭಗವಂತ ಶಕ್ತಿಯನ್ನು ಕೊಟ್ಟು ಸಮುದಾಯದ, ಸಮಾಜದ ಭಕ್ತರ ಸೇವೆಯನ್ನು ಮಾಡುವಂತಾಗಲಿ ಅಂತ ಹೇಳಿ ಬಂದಂಥ ಎಲ್ಲ ಯತಿಶ್ರೇಷ್ಠರಿಗೂ ಕೂಡ ಕಾಲಭೈರವೇಶ್ವರ ಸ್ವಾಮಿ ಆಶೀರ್ವಾದವನ್ನು ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.